ಅಂತ.
ಹಂಗಲ್ಲೋ, ಹಿಂಗ ಬಸರತ್ ಹೇಳತ್ತಿಲ್ಲ ನಾ.
ಹಾ ಹಾ ಹಾ.
ಆ ನೀರಿನ ಆಕಾರ ಬಿಂದು ಏನೈತಿಲ್ಲ, 3 ತಿಂಗಳ ಅಗಾವ ನಿನ್ನ ಮೈಯಾಗ ಮೆಟ್ಟು ಮಾಡಿರ್ತದ.
ಹಾ ಹಾ. ಹೌದೌದ್ರಿ.
ಆ ಬಿಂದು ಅಗಾವ 3 ತಿಂಗಳು ನಿನ್ನ ಮೈಯಾಗ ಮೆಟ್ಟು ಮಾಡಿರ್ತತಿ ಖರೆ.
ಹಾ ಹಾ. ಹಾ, ಏನಾಗ್ತದ?
ಮಾಡೋದೇನು?
ಏನಾಗ್ತದ?
ಅದಕ್ಕೇನು ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ.
ಹಾ ಹಾ.
ಆಗಾವ 3 ತಿಂಗಳು ನಿನ್ನಲ್ಲಿ ಐತಿ ಖರೆ, ಅದಕ್ಕೆ ಏನು ತಯಾರಾಗಿಲ್ಲ ರೂಪ.
ಆಗಿಲ್ಲ.
ಬರೇ ನೀರಿನ ಆಕಾರ ಉಳ್ಕೊಂಡೈತಿ.
ಹೌದ್ ಹೌದ್ರಿ.
ಅದ ಒಂದು ನೀರಿನ ಆಕಾರ ಬಿಂದು ಬಂದ ಯಾವಾಗ ಹೆಣ್ಣಿನ ಗರ್ಭದೊಳಗೆ ಕೂಡ್ಕೋತಲ್ಲ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಖಂಡ ಅದ್ವೈತ ಶರೀರ ತಯಾರಾಗ್ಲಕ್ಕ ಚಾಲು ಆತು.
ಏನಾತು? ಹಾ. ಶರೀರ ತಯಾರಾತ.
ಯಾವಾಗ?
ಎಲ್ಲಿ ತಯಾರಾತು?
ಇದು ಹೆಣ್ಣಿನಲ್ಲಿ ಬಂದಾಗ.
ಹಾ, ಹೆಣ್ಣಿನಲ್ಲಿ ಬಂದಾಗ.
ನೀ ದೊಡ್ಡ ವಿದ್ಯಲ್ಲೋ ಲಕ್ಷ್ಮಣ, 3 ತಿಂಗಳಾಗವ ನಿನ್ನ ಮೈಯಾಗ ಮೆಟ್ಟು ಮಾಡೈತಿ ಅದು.
ಹಾ ಹಾ, ದೊಡ್ಡವ. ಹಾ ಹಾ.
ನಿನ್ನಲ್ಲಿ ಯಾಕೆ ತಯಾರಾಗಲಿಲ್ಲ ಕೈಯ ಕಾಲ?
ಹಾ, ಯಾರಲ್ಲಿ? ಇವನಲ್ಲಿ.
ತಮ್ಮ ಇವನಲ್ಲಿ ಯಾಕೆ ಆಗಿಲ್ಲ ಹೊತ್ತು ನನಗೆ ಸಮಸ್ಯೆ.
ಸಮಸ್ಯೆ.
ಹೌದ?
ಇವನಲ್ಲಿ.
ಹೌದು.
ಫ್ಯಾಕ್ಟ್ರಿ ಬೇಕಲ್ಲ ತಯಾರಾಗೋದು ಇವನಲ್ಲಿ.
ಒಳಗೆ ಫ್ಯಾಕ್ಟ್ರಿ ಬೇಕತಿಯ?
ಹಾ, ತಯಾರಾಗೋದು ಬೇಕಲ್ಲ.
ಕಾರ್ಖಾನಿ.
ಹಾ ಹಾ.
ಕಬ್ಬ ನುಂಗಿದ ಮೇಲೆ ತೊಳಿ ಕಬ್ಬನ ಒಗ್ಯಂಗಿಲ್ಲ ಅದು.
ಹಾ ಹಾ, ಏನ್ ಮಾಡ್ತದ?
ಸಕ್ರಿ ಮಾಡಿ ಒಗಿಲಕ್ ಚಾಲು ಮಾಡ್ತತಿ.
ಹಾ ಹಾ.
ನೀ ನೀರ ಬಿಂದುನ ಬಿದ್ದತಿ ಅಂದ್ರ ಹೊರಗೆ ಬಿಂದುನ ಬರ್ತದನ?
ಹಾ ಹಾ.
ಪಿಂಡ ತಯಾರಾಗಿ ಬರ್ಲಾಕ ಬೇಕು. ಯಾಕಂದ್ರ ಚಾಪ ಚಾಪ ಜೆರಾಕ್ಸ್ ಮೂಡ್ಬೇಕಾದ್ರ ಅವ್ವ ಬೇಕ.
ಹಾ ಹಾ. ಹಾ. ಹಾ, ಬೇಕ್ರಲ್ಲ ಅವ.
ನಾ ಇದ್ದಾಗನ ಜೆರಾಕ್ಸ್ ಮೂಡ್ತತಿ.
ಹಾ ಹಾ.
ಅಪ್ಪ ಅವ್ವ ಇರ್ಲಿಕ್ಕಂದ್ರ ಕೆಲಸ ಮುಗ್ದತಿ ಅವರು.
ಹೋಗದ.
ಅದಕ್ಕ ತಮ್ಮ ನಿರಾಕಾರ ಎದಕ್ಕಂದಾರು?
ಹಾ, ಯಾದಕ್ಕಂದಾರು?
ನಿನ್ನಲ್ಲಿದ್ದಾಗ ನೀರ, ಅಕ್ಕಿಯಲ್ಲಿ ಬಂದ ಬಳಕ ಚಾಲು ಆತ ಆಕಾರ.
ನೀರ, ಆಕಾರ.
ನಿನ್ನಲ್ಲಿದ್ದಾಗ ನೀರ, ಅಕ್ಕಿಯಲ್ಲಿ ಬಂದ ಬಳಕ ಆಕಾರ.
ಹಾ ಹಾ.
ಇಲ್ಲೇ ಆಗ್ಯದ ಲಕ್ಷ್ಮಣ ನಿರಾಕಾರ.
ನಿರಾಕಾರ.
ಸುಳ್ಳ ಬಡದಾಡ್ಲತ್ತಿದಿ, ಗುಡ್ಡ ಸುತ್ತಾಕ್ಲತ್ತಿದಿ.
ಹೌದ.
ನಮ್ಮಪ್ಪ ಅದನ್ನ ಮಾಡ್ಯಾನ್ರಿ, ನಮ್ಮಪ್ಪ ಇದನ್ನ ಮಾಡ್ಯಾನ್ರಿ.
ಯಾನ್ ಮಾಡ್ಯಾನ ಇವ್ರಪ್ಪ?
ನಿಮ್ಮ ಪರಮಾತ್ಮ ಅಂದ್ರು ಪರಮಾತ್ಮನ ಮೋತಿ ನೋಡಿಲಕ್ಕಿ.
ಏನಿಲ್ಲ.
ಕೊಳ್ಳಾಗ ರುಂಡದ ಮಾಲೆ ಹಾಕಿ ತೆಳಗ ಬಿದ್ದ ಅಳತಿದ್ದ, ಎದಿ ಮ್ಯಾಗ ಕಾಲು ಕೊಟ್ಟು ನಿತ್ತಾಳ ನನ್ನ ತಾಯಿ ಕಾಳಿಕಾದೇವಿ.
ಹಾ ಹಾ. ಹೌದೌದ್ರಿ.
ಅಂಥದೇನ ತಪ್ಪು ದಗದ ಮಾಡಿದ್ದಿ, ತೆಳಗ ಬಿದ್ದಳ ಅಂತದ?
ಹಾ, ಬೇಕಲ್ಲ.
ಇವ್ರ ದಗದ.
ಹಾ, ಹೆಂಗ?
ತಮ್ಮ ಒಂದು ಉದಾಹರಣೆ ಹೇಳೇನ್ರಿ.
ಹೋ, ಹೆಂಗ ಹೇಳ್ಯಾನು?
5 ಮಂದಿ ಅಣ್ಣತಮ್ಮರಿದ್ರತ್ತ.
ಹಾ, ಒಬ್ಬಕಿನ ತಂಗಿದ್ರತ್ತ.
ಒಬ್ಬಾಕಿನ ತಂಗಿದ್ದಳತ್ರಿ.
ಹಾ ಹಾ.
ಬಹುಶಃ ಅವಂಗ ಸೀಸನ್ದಾಗ ಮನೆಗೆ ಹೋಗ್ಲಕ್ ಸಡುವಾಗಿಲ್ಲ, ಕೋಲೆ ಎಲ್ಲ ಇಲ್ಲೇ ನೆನಪಾಗ್ಯಾವ್ರಿ ಅವಂಗ.
ಇಲ್ಲೇ ನೆನಪಾಗಿ ಹೇಳತ್ತಾನು.
ತಮ್ಮ ಒಬ್ಬಾಕಿನ ತಂಗಿದ್ದಳತ್ತ.
ಹಾ ಹಾ. ಹಾ ಹಾ.
ಗಂಡ ಹೆಂಡತಿ ಅಂದ್ರೆ ಇದ ಅನ್ರಿ, ನಾವು ಏನು ಹಳದಾಗ ಹೋದಾಗ ದಿವಸ ಮಾಡ್ತಿದ್ದೀವ್ರಿ ಗಂಡ ಹೆಂಡತಿ ಅಂದಳತ್ತಕಿ.
ಆಡ ತೊಂದ್ ಹೋದಾಗ ದಿನ ಮಾಡ್ತಿದ್ದೀವಿ ಅಂತ ಹೇಳ್ತಾನ.
ಅದ ನೀವು ಡೋಗಿ ನೋಡ್ಲಕ್ ಹೋಗಿದ್ದು ಕಾಣಿಸ್ತೈತಿ ಬಹುಶಃ ಹಳದಾಗ.
ಇವು ಮಾತಾಡೋ ಮಾತಲ್ಲ.
ಹಾ ಹಾ.
ನೀ ಮಾತಾಡಿ ಅಂದ್ರೆ ನಾವೊಂದು ಹೇಳ್ತಾನೆ ಕೇಳಿ ನಿನಗ.
ಹೆಂಗ?
ತಮ್ಮ, ಲಕ್ಷ್ಮಣನಂತ ಒಬ್ಬ ಹುಡುಗ ಮನ್ಯಾಗ ಒಂದು 10 ದನ ಸಾಕಿದ್ದ.
ಹಾ ಹಾ. ಏನ್ ಮಾಡಿದ್ದ? ಹಾ, 10 ದನ ಸಾಕಿದ್ದೇನಾತು?
10 ದನ ಸಾಕಿದ್ದ.
ಹಾ ಹಾ.
ದಿನನಿತ್ಯ ಅಡವ್ಯಾಗ ಬಿಟ್ಟುಕೊಂಡು ಹೋಗ್ತಿದ್ದ.
ಹಾ, ಹೋಗ್ತಿದ್ದೇನಾತು?
ಒಂದ್ ದಿವ್ಸ ಒಂದ್ ದಗದಾಗಿತ್ರಿ.
ಏನಾಗಿತ್ತು?
ದನ ಬಿಡ್ಲಾಕ ತಡ ಆಗಿತ್ತು.
ಹಾ ಹಾ. ಹಾ ಹಾ, ಅವಾಗ
ಮನ್ಯಾಗ ನನ್ನಂತಕಿ ಹೆಣ್ತಿ ಬಾಳ ಬೆರಿಕಿದಳು.
ಏನತ್ತಾಳ ಹ್ಯಾಂತಿ?
ಆಕೆ ಅಂದಳು, ಏ ದವಳವನ, ನೆರಿ ಹೊರೆಯವ್ರೆಲ್ಲ ದನಗಳು ಬಿಟ್ಟಾರು, ಇನತನ ಮನ್ಕೊಂಡದಿ, ನೀ ಯಾವಾಗ ಬಿಡ್ತಿ ದನಗಳು ಅಂದಳಕಿ.
ಹಾ ಹಾ. ಹೌದೌದ್ರಿ. ಅವಾಗ ಏನ್ ಮಾಡ್ತಾನು?
ಯಾತಳ ಬರ ಬರ ಬಿಡ್ತಾನಳ, ದನಗಳು ಬಿಡುವ ಎಟೊತ್ತ ದನಗಳು ಬಿಡ್ತಾನಂದ.
ಹಾ ಹಾ. ಏನಾತ ಅವಾಗ?
ಬರ ಬರ ಎದ್ದ ಜಳಕ ಮಾಡಿದ, ಮ್ಯಾಲೊಂದು ಮುಂಡ ಹಾಕೊಂಡ, ತೆಳಗೊಂದು ದೋತ್ರ ಹಾಕೊಂಡ, ಗಂಡಗಚ್ಚಿ ಹಾಕೊಂಡು ದನಗಳು ಬಿಟ್ಟುಕೊಂಡು ಅಡವ್ಯಾಗ ನಡೆದ.
ಮುಂಡ ಹಾಕೊಂಡ, ಹಾ ಹಾ, ಏನಾತು?
ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋದ.
ಹಾ ಹಾ.
ಅಡವ್ಯಾಗ ಹೋಗ್ಬೇಕಾದ್ರ ಒಂದ್ ದಗದ ತಮ್ಮ.
ಏನಾತು?
ಹಾಂಗ ಬಾರ ಒಂದಾಗಿತ್ತು. ದನಗಳು ತಗೊಂಡು ಅಡವ್ಯಾಗ ಹೋಗಿದ್ದ.
ಅಡವ್ಯಾಗ ಹೋಗಿದ್ದೇನಾತ ಅವಾಗ?
ದನಗಳ ಒಳಗ ಆಕಳೊಂದು ತುಂಬಿ ಐಲಕ್ಕಾಗಿತ್ರಿ ಅಪ್ಪ.
ತುಂಬಿ ಐಲಾಕಾಗಿತ್ತ ಆಕಳ.
ಆಕಳ ತುಂಬಿ ಐಲಕ್ಕಾಗಿತ್ತು.
ಹಾ.
ಹಾಂಗ ಬಾರ ಒಂದಾತು.
ಏನ್ ಮಾಡ್ತದ ಆಕಳ?
ಆಕಳ ಅಡವ್ಯಾಗ ಐತು.
ಏನೈತದ ಆಕಳ?
ಹೋರಿಕರನೇ ಐತು ತಮ್ಮ ಅದು.
ಹೋರಿನ ಐತದ.
ಹೋರಿಕರನೇ ಐತು.
ಲಕ್ಷ್ಮಣ ಮನಗಂಡ ಹೌಸಾದ.
ಆಹಾ ಅಂದಿವ.
ಹಾ ಹಾ.
ನನ್ನ ಮನ್ಯಾಗ ಹೋರಿಕರ ಹುಟ್ಟೈತೆ, 50,000ಕ್ಕೆ ಮಾಲಕ ಆದ್ನಿನ ಅಂದಿವ.
ಹೌದೌದ್ರಿ.
ಹೋರಿ ದನಿಯಾಗ ಇದ್ದಿವ ಕಣದಾಳ ಲಕ್ಷ್ಮಣ.
ಹಾ, ಹೋರಿ ದನಿಯಾಗ.
ಆತ ಹಾಂಗ 3-4 ಗಂಟೆ ಆಗಿತ್ತು.
ಏನಾತು?
ಹೊಡ್ಕೊಂಡು ಬರ್ಬೇಕಂತೇಳಿ ದನಗಳು ಹೊಡ್ಕೊಂಡು ಬರ್ಲಾಕತ್ತ ಮನಿಗೆ.
ಹಾ ಹಾ, ಏನಾತ ಅವಾಗ?
ನಟ್ಟ ನಡು ಊರಾಗ ಮನಿ ಇತ್ತು.
ಹಾ ಹಾ.
ದನಗಳು ಹೊಡ್ಕೊಂಡು ಬರ್ತಿದ್ದ ತಮ್ಮ.
ಏನಾತು?
ಅಲ್ಲಿ ಒಂದು ದಗದಾತ್ರಿ.
ಏನಾತ್ರಿ?
ಹೋರಿಕರ ಬಿಟ್ಟು ದನಗಳ ಒಳಗ ನಡಿಲಕ್ಕ ಬರ್ಲಿಲ್ಲ ಹೋರಿಕರಕ್ಕ.
ಹಾ ಹಾ, ಏನ್ ಮಾಡ್ಲಕ್ ಐತದ?
ಜರ ನಡಿದು ಮತ್ತು ತೆಪ್ಪೆಜ್ಜಿ ಒಗೆದು ಮತ್ತೆ ಬೀಳುದು ಮತ್ತೆ ಏಳುದು ಮಾಡ್ಲಕ್ ಹತ್ತಿದು.
ಹೌದ್ ಹೌದ್ರಿ.
ಏಳುದು ಬೀಳುದು ಮಾಡ್ಲಕ್ಕೈತು. ಲಕ್ಷ್ಮಣ ವಿಚಾರ ಮಾಡಿದ.
ಏನ್ ವಿಚಾರ ಮಾಡ್ತಾನ?
ಇದು ಹಿಂಗ ಏಳುದು ಬೀಳುದು ಮಾಡ್ಲಕತ್ತೈತಿ, ಇದರ ಸಂಗಟ ಯಾವಾಗ ನಾ ಹೋಗಿ ಮನೆಗೆ ಮುಟ್ಟುತ್ತನೋ ಯಪ್ಪ ಅಂದಿವ.
ಹಾ ಹಾ. ಹೌದೌದ್ರಿ.
ಇದನ್ನ ಒಟ್ಟ ನಡ್ಸ್ಕೋತ ಒಯ್ಬಾರ್ದು ಅಂತೇಳಿ ತಿಳ್ಕೊಂಡ.
ಏನ್ ಮಾಡ್ತಾನ?
ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ.
ಬಾಗಲ ಹಿಡ್ಕೊಂಡು ಏನ್ ಮಾಡ್ತಾನು?
ಬಗಲಾಗ ಹಿಡ್ಕೊಂಡ ನಡೆದ.
ಹಾ ಹಾ.
ತಮ್ಮ ಹೋರಿಕರ ಸುಮ್ಮ ಕುಂಡ್ರಲಿಲ್ಲ ಬಗಲಾಗ.
ಏನ್ ಮಾಡ್ಲಕ್ ಐತದ ಹೋರಿಕರ?
ಬರೇ ಹುಟ್ಟಿ ಒಂದು ತಾಸುಗಳಿಗೆ ಆಗಿತ್ತು, ವಾದ್ಯಾಡ್ಲಕ್ ಚಾಲೂ ಮಾಡ್ತು.
ಮನಗಂಡ ವಾದ್ಯಾಡ್ಲಕ್ ಐತು.
ವಾದ್ಯಾಡ್ಲಕ್ಕಾಯ್ತು. ವಾದ್ಯಾಡಿ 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 ಹೋರಿಕರ ವಾದ್ಯಾಡು ಬಡತಕ್ಕ ಕಣದಾಳ ಲಕ್ಷ್ಮಣನ ದೋತ್ರ ಕಳೆದ ಅಡವ್ಯಾಗ ಬಿದ್ದಿತ್ರಿ.
ಹಾ ಹಾ. ಏನಾಗಿತ್ತು?
ಇವಂಗ ಖಬರ ಇದ್ದಿದ್ದಿಲ್ಲ.
ಇವಂಗೂ ಖಬರ ಇಲ್ಲ.
ಹೋರಿ ದನಿಯಾಗ ಇದ್ದಲ್ಲ ಇವ.
ಹಾ ಹಾ.
50,000 50,000 ಹೋರಿಕರ ಅಂತ ಹೇಳಿ ಹೋರಿ ದನಿಯಾಗ ಇದ್ದ.
ಹಾ ಹಾ. ಏನಾತ ಅವಾಗ?
ದೋತ್ರ ಕಳೆದ್ರ ಕಳಿವತ್ತಮ್ಮ.
ಹಾ ಹಾ.
ಮುಂಜಾನೆ ಎದ್ದ ಅವಸರ್ಲೆ ಜಳಕ ಮಾಡಿ ದನಗಳು ಬಿಡು ದನಿಗ್ಯಾಗ.
ಏನ್ ಮಾಡಿದ್ದ? ಹಾ, ಏನ್ ಮಾಡಿದ್ದ?
ದೋತ್ರ ಒಂದ ಹುಟ್ಟಿದ್ರಿ, ಒಳಗ ಚೊಣ್ಣಿ ಹಾಕೋದ ಮರ್ತಿದ್ರಿ ಇವ.
ಹ್ಞೂ, ಒಳಗ್ ಚಾಟಿನ ಹಾಕಿಲ್ಲ, ಹಂಗ ಇದ್ದ.
ಸಂಬ ಸದಾಶಿವ.
ಹಂಗ ಹಂಗ ಸಂಭಾರ ಇದ್ದ.
ಹಾ ಹಾ. ಏನಾತು?
ಆ ಹೋರಿ ದನಿಯಾಗ ದೋತ್ರ ಕಳ್ದ ಅಡವ್ಯಾಗ ಬಿದ್ದಿತ್ತು, ಇವಂಗ ಖಬರ್ ಇದ್ದಿದ್ದಿಲ್ಲ.
ಹಾ ಹಾ, ಏನಿಲ್ಲ.
ಮತ್ತ ಈಗ ಹೆಂಗ ನಮ್ಮ ದೈವ ಕೂತೈತಿಲ್ಲ.
ಹಾ, ಹಿಂಗ.
ನಟ್ಟು ನಡು ಊರಾಗ ಮನಿ ಇತ್ತು ಲಕ್ಷ್ಮಣದ.
ಹಾ, ಏನಾತು?
ಹೋರಿಕರ ತಗೊಂಡು ಬರ್ಲಾಕತ್ತ.
ಹಾ ಹಾ.
ದೈವದವ್ರು ವಿಚಾರ ಮಾಡ್ರು.
ಏನು ವಿಚಾರ ಮಾಡ್ತಾರ ದೈವದವ್ರ?
ಇದು ಲಕ್ಷ್ಮಣ ನಮ್ಮ ಊರಾಗ ಮಾನ್ಯ ಕಾಮಗ ಹಾಡಿಕೆ ಮಾಡ್ಕೊಂಡು ಹೋಗೈತಿ, ಮೈ ಮೈ ತುಂಬ ಅರಿವಿ ಹಾಕೊಂಡು.
ಹೌದ್ ಹೌದ್ರಿ.
ಇಂದ್ರೆ ನೋಡ್ತೀಯ, ಮ್ಯಾಲ್ರೆ ಮುಂಡಾದ, ಬಗಲಾಗ್ರೆ ಹೋರಿ ಅದ್ರ, ತೆಳಗ್ರೆ ಶಿವಾಯನಮ ಆಗ್ಯದ.
ಹಾ ಹಾ. ಹ್ಞೂ, ತಳಗ್ಯಾನು ಇಲ್ಲ ಶಿವಾಯ ನಮಾಗ್ಯಾನು.
ಇದ್ರ ತೆಲಿಗಿಲಿ ಕೆಟ್ಟತನು ತಮ್ಮ ಅಂತ ಹೇಳಿ.
ಹಾ, ಏನತ್ತಾರ?
ನಮ್ಮ ಹಿರಿಯರಂತ ಹಿರಿಯರು ಏನು ಮಾಡ್ರು?
ಏನತ್ತಾರ್ರಿ ಹಿರಿಯರ?
ಏ ಲಕ್ಷ್ಮಣ, ಇದು ಹಿಂಗ್ಯಾಕೋ?
ಹಾ ಹಾ. ಅವಾಗ ಏನ್ ಹೇಳ್ತಾ ನೀವ?
ಇದು ನಾನು ಹೋರಿರಿ. ಕೈ ನೋಡ್ಲ.
ಹ್ಞೂ, ಹಾ.
ಏ ಲಕ್ಷ್ಮಣ, ಮತ್ತ ಮುಂದಕ್ಕೆ ಬಂದ.
ಹಾ ಹಾ. ಹಾ, ಏನಾತು?
ಲಕ್ಷ್ಮಣ, ಇದು ಹಿಂಗ್ಯಾಕೋ ತಮ್ಮ?
ಹಾ ಹಾ. ಅವಾಗ ಏನ್ ಹೇಳ್ತಾ ನೀವು ಲಕ್ಷ್ಮಣ?
ಇದು ನಾನು ಹೋರಿರಿ.
ಹ್ಮ್.
ತಮ್ಮ,
ಹಾ, ಏನಾತು?
ಇದು ನಾನು ಹೋರಿರಿ ಹೋರಿರಿ ಅನ್ಕೋತ ಬಂದ.
ಹಾ, ಮುಂದೆ ಬಂದು ಏನಾತ ಅವಾಗ?
ಅವ ಬಾಗಲಾನ ಹೋರಿ ಅಟ್ಟ ನೋಡ್ಯಾನ್ರಿ, ಈ ಕರಿ ಹೋರಿ ನೋಡಿದ್ದಿಲ್ಲವ.
ತಳಗಿನ ಹೋರಿನ ನೋಡಿಲ್ಲ ಅವಿನ.
ಈ ಹೋರಿಗೆ ಅವನ ಲಕ್ಷ ಇಲ್ಲ.
ಹಾ ಹಾ.
ನಮ್ಗೆ ಹೋಗ್ವಾಡ ಸಿರ್ಸೋಣ ಎಟ್ಟು ನಗಲತ್ತೆ ನೋಡಲ್ ನಿಂತು ತಮ್ಮ.
ಹಾ, ಏನಾತ್ರಿ?
ಅದಕ್ಕ ಏನಾತಪ್ಪ ಅಂದ್ರ,
ಹಾ. ಏನಾತ ಅವಾಗ?
ತಿರುಗ್ಯಾಡ್ಕೋತ ಹಂಗ ಮನೆಗೆ ಬಂದ. ಮನ್ಯಾಗ ಹೆಣ್ತಿದ ಒಂದು ಪದ್ಧತಿ ಇತ್ತು.
ಏನಿತ್ತ ಪದ್ಧತಿ?
ಗಂಡ ಅಡವ್ಯಾಗಿಂದ ಬಂದಂದ್ರ ಒಂದು ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು.
ಹಾ ಹಾ. ಹೌದ್ ಹೌದ್ರಿ.
ಒಂದು ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು.
ಏನಾತ ಅವಾಗ?
ಅಲ್ಲಿ ಒಂದು ದಗದಾತು ತಮ್ಮ.
ಏನಾತು?
ಆತ ಗಂಡ ಬಂದ ಹೊಸ್ತಲ ಹೊರಗ ನಿತ್ತ.
ಹಾ ಹಾ.
ಒಂದು ಚರಿಗೆ ನೀರು ತುಂಬಿಕೊಂಡು ಹೋಗಿ ಹೊಸ್ತಲ ಹೊತ್ತಾಕ ನಿತ್ತಳ ಹೆಣ್ತಿ.
ಹಾ ಹಾ, ಏನಾತು?
ಮೊದಲು ಇದನ್ನ ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ ನೋಡಿಳು ತಮಾಕಿ.
ಹಾ ಹಾ, ನೋಡಿ ಏನತ್ತಾಳ?
ಆಕೆ ಅಂದಳು, ಅಯ್ಯ ರೀ, ಇದು ಇಂದು ಹಿಂಗ್ಯಾಕ್ರಿ?
ಏನತ್ತಾಳು? ಹಾ ಹಾ. ಹ್ಞೂ, ಅವಾಗೇನ್ ಹೇಳ್ತಾ ನೀವು ಮತ್ತ?
ಏ ಇಂದ ಹುಟ್ಟೈತಿ ನೋಡ ನನ್ನ ಹೋರಿ, ಎಟ್ಟು ನೀಟತ್ತೈತಿ ದಿವ. ಆಕೆ ಅಂದಳು, ಏ ನನ್ನ ಹಾಟು ಕುಡ್ದದ್ದ.
ಏನತ್ತಾಳು? ಹಾ, ಯಾಕ?
ನಿನ್ನ ಬಾಗಲಾನ ಹೋರಿ ಹೋದ ಬೆಂಕಿ ಹಚ್ಚು.
ಹಾ ಹಾ.
ಇದನ್ನು ನೋಡ್ಕೋ.
ನಿನ್ನ ಬಾಡ್ಯಾಗಿನ ಹೋರಿ.
ಅವಾಗ ಏನ್ ಅನ್ಬೇಕ್ರಿ ಇವ?
ಹಾ, ಏನತ್ತಾರು?
ಏ ಈಗ ಯಾರು ನೋಡಿಲ್ಲ ಪಾಟ್ನ ಒಂದು ಪಡ್ಕೆ ತಾ ಸುತ್ತಗೋತನಂದಿವ.
ಹ್ಞೂ, ಆ ಕಡೆ ಅಲ್ಲ.
ಡಂಗ್ರ ಬಡದ ಬಂದ್ರಲ್ಲ ತಮ್ಮ ಕಡೆ.
ಹ್ಞೂ, ಹೋರಿ.
ಇಂಥವ್ ನಾಜರ್ಕರ್ ಹೇಳಕ್ ಕೂತ್ರ ಲಕ್ಷ್ಮಣ, ಚಪ್ಪನ ರಾಶಿ ಹೊಟ್ಯಾವ್ ನನ್ನ ಕಡೆ.
ಹಾ ಹಾ. ಹೌದ್ ಹೌದ್ರಿ.
ಆಕೆ ಆ ಮನ್ಯಾಗ ಇದ್ದಳ್ರಿ, ತಂಗಿ ಇದ್ದಳ್ರಿ, ಆಕೆ ಇದನ್ನ ಮಾಡ್ತಿಳ್ರಿ, ಇದೆಲ್ಲ ಬಿಟ್ಟು ಬಿಡ್ತಮ್ಮ.
ಹಾ ಹಾ. ಹಾ ಹಾ.
ಇರ್ಲಿ, ಯಾಕಂದ್ರೆ ನಾವು ಏನು ಮಾತು ಕೊಟ್ಟಿವ್ರಿ ದೈವದವ್ರಿಗೆ?
ಹಾ ಹಾ. ಏನು ಕೊಟ್ಟರಿ?
4 ಗಂಟೆ ತನಕ ನಿಮ್ಮ ಊರ ಕಾರ್ಯಕ್ರಮ ಮಾಡ್ತೀವ್ರಿ, 4 ಗಂಟೆ ಮುಂದೆ ನನಗೆ ಬಿಡುಗಡೆ ಕೊಡಬೇಕು ನೀವು ಅಂತೇಳಿ ಮಾತು ಮಾಡಿ ನಾನು ಹಾಡಿಕೆಗೆ ಬಂದನಿ.
ಹಾ ಹಾ.
ಯಾಕಂದ್ರೆ ನಿನ್ನೆ ಬೆಳತನ ಎಲ್ಲಿ ಆಗ್ಬೇಕಾಗ್ಯದ ರೀ? ತೊದಲ ಬಗ್ಗೆ ಕಾರ್ಯಕ್ರಮ ಕೊಟ್ಟು ಇವತ್ತು ಮಾತ ಚತ್ಯಾನ ಬಂದ ರಾತ್ರಿ ಬೆಳತನ ಹಾಡಿಕೆ ಮಾಡಿ ಚತ್ಯಾನ ಬಂದ ನಿಮ್ಮೂರ ಕಾರ್ಯಕ್ರಮ ಕೊಟ್ಟೆವು.
ಹಾ ಹಾ. ಹೌದೌದ್ರಿ.
ಇನ್ನ
ಯಾಕಂದ್ರ ತಮ್ಮ ಹೆಂಗಾಗಿ ತಗೋತೆ ನಮ್ಮ ಪರಿಸ್ಥಿತಿ ಯಾವ ನೋಡಪ್ಪ, ಇವತ್ತು ಬೆಂಕಿ ಜಾಗನ್ಯಾಗ ನಿಂತೀವಿ, ನಿಮಗೆ ನಾವು ಸುಳ್ಳು ಹೇಳೋ ಮಾತಲ್ಲ.
ಹೆಂಗಾಗ್ಯದ? ಅಲ್ಲ ಅಲ್ಲ.
ಯಾವ ರೇವತ್ಗಾಯಿ ಕಾರ್ಯ ಊರ ಒಳಗ ಸ್ಟೇಜ್ ಮ್ಯಾಗ ಹೋದ್ರ ತಮ್ಮ ಅದು ಏನಾಗಿತ್ತೋ ಏನು ಬಿಟ್ಟಿತ್ತೋ ಅದು ಭಗವಂತ ಹತ್ತಿದ ಮಾತ, ದೇವ್ರಿಗೆ ಹತ್ತಿದ ಮಾತ.
ಹಾ ಏನಾಗ್ತಿತ್ತು? ಹೌದೌದ್ರಿ. ಹಾ ಹಾ
ಜಾಗದ ಮ್ಯಾಗ ಸ್ಟೇಜ್ ಹತ್ತಿದ್ರ ಸೂರು ಗಪ್ಪಾಗ್ತಿತ್ತು, ಕೆಳಗ ನಿತ್ರ ಸೂರು ಬರ್ತಿತ್ತು.
ಹಾ ಏನಾತ ಅವಾಗ?
ಅದು ಏನಾಗಿತ್ತೋ ಏನೋ ಗೊತ್ತಿಲ್ಲ ತಮ್ಮ.
ಗೊತ್ತಿಲ್ಲ. ಹಾ ಹಾ
ಹಿಂಗಾಗಿ ಕಮ್ಮಿತ್ ಕಮ್ಮಿ ಏನೂ ಇಲ್ಲಂದ್ರು ಭಾಳ ಊರ ಹಾಡಿಕೆ ಬಿಟ್ಟು ಕೊಟ್ಟಿವಿ ಮತ್ತೊಬ್ಬರಿಗೆ.
ಹೌದೌದ್ರಿ.
ಭಾಳ ಅಂದ್ರೆ ಯಾವ್ಯಾವ ತಮ್ಮ ನೋಡು, ಅಲ್ಲಿದಲ್ಲೇ ನಮಗ ಸಿಂಧೂರ ಸಹಿತ ಹಾಡಿಕೆ ಹೇಳಿದ್ರು.
ಯಾವ? ಹಾ ಹಾ ಸಿಂಧೂರ ಹಾ ಹೇಳಿದ್ರಲೇ.
ಯಪ್ಪ, ನನಗೆ ಬಂದ ಹಾಡಿಕೆ ಮಾಡೋ ಪರಿಸ್ಥಿತಿ ನನ್ನಲ್ಲಿ ಉಳಿದಿಲ್ಲ, ನಿಮಗೇನು ಸುಳ್ಳು ಹೇಳಂಗಿಲ್ಲ.
ಎಲ್ಲಿಲ್ಲ.
ಹೊರಗೆ ಬಂದ ಕಿಸಿಂದ ಯಾವ ಒಂದು ಸ್ವಲ್ಪ ಹೊರಗೆ ಶಾನ್ಯರ್ನ ಕೇಳಿದ ತಕ್ಷಣ ಒಂದು ಮಾತು ಹೇಳಿದ್ರು ಅವರು, ಮಾಡಿಸಿದ ಶಾಖ ಆಗ್ಯದ ಬಾಯಿ, ಅದನ್ನು ತಕ್ಕೊಂಡು ಬಂದ್ರ ನಿನಗೆ ಹಾಡಿಕೆನೇ ಆಗ್ತೈತಿ, ಇರ್ಲಿಕ್ಕ ನಿನ್ನ ಹಾಡಿಕೆ ಆಗಂಗಿಲ್ಲ ಮುಂದ
ಹಾ ಹಾ ಏನಾತ? ಹಾ ಹಾ ಏನಾತ ಅವಾಗ?
ಅಂದ ತಕ್ಷಣ ತಮ್ಮ ಯಾವಂಗ ಎಟ್ಟು ಮಾಡಿಸಿದ ತೆಗಿಯವಂಗ ಎಟ್ಟು ರೊಕ್ಕ ಹತ್ತದಲ್ಲ, ಅಟ್ಟು ರೊಕ್ಕ ಕೊಟ್ಟು ಹೋಗಿ ಕೇಸಿಂದ ಮಾಡಿಸಿದ ತಕ್ಕೊಂಡು ಬರ್ಬೇಕಾದ್ರ ಕಮ್ಮಿತ್ ಕಮ್ಮಿ 15 ದಿವಸ ಹಾಡಿಕೆ ಮಾಡಬೇಡ ಅಂತ ಹೇಳಿದ್ರು ಅವ್ರು ನನಗೆ.
ಹಾ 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 ಏನ್ ಮಾಡ್ಯಾರಿ? ಏನಾತು? ಹೌದೌದ್ರಿ.
ಯಾಕಂದ್ರ ಉಲ್ಟಿ ಜುಲಾಬ ಹಾಕಿಸಿದ ನನ್ನ ಹಾಡು ಪರಿಸ್ಥಿತಿ ಇದ್ದಿದ್ದಿಲ್ಲ.
ಎಲ್ಲಿಲ್ಲ.
ದವಾಖಾನಿಗೆ ನಾನು ಅಡ್ಮಿಟ್ ಇದ್ದದ ಖರೆ ಅದ ಬೇಕಾದಂತ.
ಹಾ ಹಾ
ಯಾಕಂದ್ರೆ ಸಿಂಧೂರ್ ಕಾರ್ಯಕ್ರಮ ತಪ್ಸಿವು ಮಾತ ಮೇಲಾಗಿ ತಮ್ಮ ಎಂತಿಂಥವು ಕಾರ್ಯಕ್ರಮ ಯಾವ ಸೊಲ್ಲಾಪುರ ಸೈಡ, ಯಾಕಂದ್ರೆ ಬಸವನ ಕುಡ್ಚಿ ತಪ್ಪಿವು, ಯಾವ್ದು ಕೂಡ ತಪ್ಪಿವು, ಜೋಡುಗುರುಳಿಗೆ ಬಂದಿದ್ದಿಲ್ಲ.
ಎಲ್ಲಿ ಮತ್ತ? ಹಾ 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 ಬಂದಿಲ್ಲ.
ಹಿಂಗ ಕಾರ್ಯಕ್ರಮ ನೀವು ಮತ್ತೊಬ್ಬನ ತಗೊಂಡು ಮಾಡ್ರಿ ಅಂದ ತಕ್ಷಣ ಮತ್ತೊಬ್ಬರನ್ನ ತಗೊಂಡು ಕಾರ್ಯಕ್ರಮ ಅವ್ರು ಮಾಡಿದ್ರು.
ಹೌದೌದ್ರಿ.
ಅದಕ್ಕೆ ಏನೋ ಸ್ವಲ್ಪ ಆರಾಮ ಆಗೈತಿ ಅಂದ ತಕ್ಷಣ ಕಾರ್ಯಕ್ರಮ ನೀವು ಬಂದು ಮಾಡಿ ಕೊಡ್ಬೇಕವ ನಮಗ ತಿಳಿ ದಯವಿಟ್ಟು ದೈವದವ್ರು ಕೇಳ್ಕೊಂಡ ಬಳಕ ಬಂದು ಕಾರ್ಯಕ್ರಮ ಮಾಡಿ ಕೊಟ್ಟಿವು.
ಹಾ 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 ಹಾ
ಎಷ್ಟು ಹಿಡಿದಿವಿ ಆಟರೇ ಮಾಡಿ ಕೊಡಬೇಕು, ಮುಂದೆ ಒಂದು ತಿಂಗಳು 70 ದಿವಸ ಗ್ಯಾಪ್ ಇಡಬೇಕಂತ ಹೇಳಿ ತಿಳ್ಕೊಂಡು ಎಷ್ಟು ಹಿಡಿದಿವಿ ಅಟ್ಟು ಕಾರ್ಯಕ್ರಮ ಮಾಡಿಕೊಟ್ಟ ಮುಂದಾದ್ರೂ ಒಂದು ತಿಂಗಳ ಕಾರ್ಯಕ್ರಮ ಹಿಡಿಬಾರ್ದು ಅಂತೇಳಿ ಆ ನಿರ್ಧಾರ ಮಾಡಿಕೊಂಡು ಇವು ಹಿಡಿದು ದೊಡ್ಡ ಕಾರ್ಯಕ್ರಮ ಮಾಡಿಕೊಟ್ಟು ಒಂದು ಒಂದು ತಿಂಗಳ ಆರಾಮ ತಗೋಬೇಕಂತ ತಿಳ್ಕೊಂಡು ತಮ್ಮ 4 ಗಂಟೆ ತನಕ ನಾವು ನಿಮಗೆ ಟೈಮ್ ಕೊಟ್ಟಿದ್ದೀವಿ.
ಹಾ ಏನ್ ಮಾಡಿರಿ? ಹಾ ಹಾ ಏ ಹಾ
4 ಗಂಟೆ ಟೈಮ್ ಆಗ್ಯದ. ಅದಕ್ಕೆ ತಮ್ಮ ನಾವು ಮುಂದೆ ಹೋಗ್ಬೇಕಾಗ್ಯದಿ.
ಹಾ
ಈ ಏನು ಹೇಳ್ತಾನಪ್ಪ ಅಂದ್ರೆ ಅಣ್ಣಂದ ಹೆಸರು ಏನೋ ಗೊತ್ತಾಗುವತ್ತ. ಯಾವ ರೇವಕ್ಕವ ಅವರು ಹುಚ್ಚಪ್ಪ ಆಜೂರ್ ಇವರಾದರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಸಾಕಿ ನನ್ನ ಗೋವಾಡ ಗ್ರಾಮದವರು 51 ರೂಪಾಯಿ ಕೊಟ್ಟಾರೆ. ಇದು 51 ಅಲ್ಲ 51,000 ತಿಳ್ಕೊಂಡು ಹಣವನ್ನು ಸ್ವೀಕಾರ ಮಾಡ್ತೀನಿ ಮಾನಿಸ್ತಕ್ಕದು. ಇದನ್ನ ಒಂದು ಮಾತು ದೈವದವ್ರು ತಂದು ಸಿಗಿಸಿಟ್ರು ನಮಗಿಲ್ಲಿ ಏನಂತ ಹೇಳಿ ತಮ್ಮ, ಪರಮಾತ್ಮಾಗ ತಂದೆ ತಾಯಿ ಅದಾರೋ ಇಲ್ಲೋ ತವ್ರು ನಮ್ಮನ್ನ ಕೇಳ್ತಾರ.
ಅವನ ನೀವು ಕೇಳತ್ತರಿ.
ಏನಕ ತಕ ಒಂದು ಪಾವು ಕಿಲೋ ಎಣ್ಣೆ ಕೊಡಬಾರ್ದ್ರಿ, ಇವನ ಕೈಯಾಗ ನಿಂತು ಹಚ್ಚಲಕ್ ಹತ್ತಿದ್ದಲ್ಲ.
ಹಾ
ಯಾಕ ಅವ್ನ ರೊಕ್ಕ ಎಲ್ಲ ನನಗೆ ಕೂಡ್ರಿ ಅಂತ ನಾ ಹೇಳ್ತೀನಿ ನೋಡ. ಅವ್ನ ರೊಕ್ಕ ಎಲ್ಲ ಬಿಡ್ತಾನ ನನಗೆ ಕೇಳ್ರಿ ಅವ.
ಹಾ, ಪರಮಾತ್ಮನ ದೊಡ್ಡವನ್ ಮಾಡ್ಲಕ್ ಬಂದಾನವ.
ಪರಮಾತ್ಮನ ದೊಡ್ಡವ ಮಾಡ್ಲಕ್ ಬಂದಾನ ಅವ.
ಹಾ, ಅವ್ರ ಮತ್ತ ಅವ್ರ
ಶಕ್ತಿನ ದೊಡ್ಡಕಿನ ಮಾಡ್ಲಕ್ ಬಂದೀವ್ ನಾವ.
ಹಾ, ಅವ್ರ ಅಪ್ಪನ ಹೆಸರು ಗೊತ್ತಿಲ್ಲನ?
ಶಕ್ತಿ ಬದಲು ಕೇಳ್ರಿ ನಾವು ಹೇಳ್ತೀವ.
ಹಾ ಹಾ,
ಪರಮಾತ್ಮಗ ಅವ್ವ ಅಪ್ಪ ಅದಾರಿಲ್ಲತ್ತ ನೀವು ನನಗೆ ಕೇಳಬೇಡ್ರಿ ಅದನ್ನ.
ಅವ್ರ ಅಪ್ಪನ ಹೆಸರು ಕೇಳ್ರಿ ಅವಂಗ.
ಇವೇನ ಪುಕ್ಕಟ್ಟ ಬಂದಾನು ಇಲ್ಲಿ ಹಾಡ್ಲಕ್ಕ.
ಹಾ
ಅವನ ರೊಕ್ಕ ಬಿಟ್ಟು ಏ ಅವಂಗ ಹೇಳುದಾಗಂಗೆ ನನಗೆ ಹೇಳುದಾಗಂಗಿಲ್ಲ ಅತ್ ಹೇಳಿ ಲಕ್ಷ್ಮಣ 3 ಸಲ ಇಲ್ಲ ಸಬದಾಗ 3 ಸಲ ಮುಕ್ಕಳಿ ಎಳಿಯ.
ಹಾ ಹಾ ಹಾ
ಅವಂಗ ತಾಯಿ ತಂದೆ ಅದಾರೋ ಎಲ್ಲೋ ರೋಕ ಬಾಯ್ ಟೋಕ್ ನಿನಗೆ ನಾ ಹೇಳ್ತೇನೆ ಹಂಗ ಅಲ್ಲ. ಮತ್ತ ನಿನಗೆ ಎಟ್ಟು ಮುಗಿಸ್ಯಾರಲ್ಲ ಅಟ್ಟು ರೊಕ್ಕ ನನಗೆ ಕೊಡ್ಬೇಕಪ್ಪು.
ಹಾ ಹಾ,
ಇಲ್ಲೇನ ಪುಕ್ಕಟ ಹೇಳಕ್ಕ ನಾನು ಇಲ್ಲ ಇದನ್ನ ಮಾಡಿಟ್ಟೇನು ಹಂಗಂದ್ರ ಹ್ಞೂ, ಇಲ್ಲಂದ್ರ ಚೀಟಿ ನಿಮ್ಮ ಕೈಯಾಗ ರೊಕ್ಕ ನನ್ನ ಕೈಯಾಗ.
ಹಂಗ್ಯಾಂಗ? ಹಾ ಹಾ ಹ್ಞೂ, ಶಾಂತಿ ಬಾಳ.
ಹಾ, ಯಾವ ನನ್ನ ತಂದೆ ಸ್ವರೂಪ ಆದಂಥವ್ರು ಸಿದ್ದಪ್ಪ ಕಾಕ ಅವರು,
ಹಾ, ಯಾರ? ಹಾ
ಅಂಗಡಿಗಲಿ ಅವರು. ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು 51 ರೂಪಾಯಿ ಕೊಟ್ಟಾರೆ.
ಹಾ
ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೇನೆ. ಸಣ್ಣದ ಒಂದು ನಾವು ಭಕ್ತಿಗೀತೆ ಕ್ಯಾಲಿ ಅಂದು ಇಲ್ಲಿ ಮುಕ್ತಾಯ ಮಾಡ್ತೀವಿ. ದಯವಿಟ್ಟು ದೈವದವ್ರು ಅಡ್ಡಿ ಮಾಡ್ಲಕ್ಕೆ ಹೋಗ್ಬೇಡ್ರಿ.
ಹಾ
ಮುಂದೆ ನನಗೆ ಸ್ವಲ್ಪ ಹೋಗಬೇಕಾಗ್ಯದ, ಯಾಕಂದ್ರೆ ನಮ್ಮ ತ್ರಾಸ ನಮ್ಗೆ ಗೊತ್ತೈತಮ್ಮ.
ಹಾ.
ನಡೀಲಿ. ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಿ ಅಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ,
ಏ ನಿನ್ನ
ನಿನ್ನ ದಯವಿರಲಿ ಅಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಿ ಅಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ.
ಏ ನಿನ್ನ
ಏ ದುಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ, ಆ ಗೋಗಳ ಕಾದೆ ಗೋರಾರ್ಯಣದಲ್ಲಿ. ಏ ದುಂಡಳಾಗಿ ದುಡದೆ ಗಂಡನ ಗೋಗಳ ಕಾದೆ ಗೋರಾರ್ಯಣದಲ್ಲಿ. ತಾಯಿ ತಂದೆದೋ ಮಾಯ ಮಾಯದ ಭಕ್ತಳನ ಸೇದೆ ಅಮ್ಮ. ನಿನ್ನ ದಯವಿರಲಿ ಅಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ, ನೀನು ದಯವಿರಲಿ ಅಮ್ಮ. ಹೇಮರಡ್ಡಿ ನೀನೇ ಮಲ್ಲಮ್ಮ.
ಮಲ್ಲಮ್ಮ.
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದ ಅಮ್ಮ. ಏ ಅಚ್ಚ ಗರತಿ ಹೌದ ನೀನೆ ಮಲ್ಲಮ್ಮ. ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದ ಅಚ್ಚ ಗರತಿ ಹೌದ ನೀನೆ ಮಲ್ಲಮ್ಮ. ಹೊತ್ತಿದಂಬಲೇ ಉತ್ತಮ ಶಿವಗ ಎಡಿ ಮಾಡಿ ಬಡಿಸ್ಯಾಳ ಶರಣಿ.
ಮಲ್ಲಮ್ಮ ಹೇಮ ನೀನೇ ಮಲ್ಲಮ್ಮ, ಹೇಮ ನೀನೇ ಮಲ್ಲಮ್ಮ.
ನೀನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನೀನು ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಏನೆಲ್ಲ ಹೇಳಮ್ಮ ಹೇಮ ನೀನೇ ಮಲ್ಲಮ್ಮ, ಹೇಮ ನೀನೇ ಮಲ್ಲಮ್ಮ. ರೊಟ್ಟಿ ಸುತ್ತ.
ಏ ಆದಿಯಲ್ಲಿ ನೀ ಆದೆ ಎಲ್ಲಮ್ಮ. ಏ ಆಕಾರಕ್ಕ ಬಂದೆ ನೀನೇ ಮಲ್ಲಮ್ಮ. ಏ ಆದಿಯಲ್ಲಿ ನೀ ಆದೆ ಆಕಾರಕ್ಕ ಬಂದೆ ನೀನೇ ಮಲ್ಲ. ಸಾರಿ ಹೇಳತಾರ ಊರ ಬಾಳಿ ಕವಿ ಅಪ್ಪನ ಗುರುಸಿದ್ದ.
ರಾಮ ಹೇಮ ನೀನೇ.
ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.